ನೋಡೋಣ, ಹೊಸ್ದಾಗಿ ಟ್ರೈ ಮಾಡ್ತಾ ಇದೀವಿ, ಹೇಗಿರುತ್ತೆ ಅಂತ.
ಅದ ಇದು ಲೋಕಪಾವನಿ ಅಂತೆ ಗುರು. ನೋಡು ಗುರು, ಒಳ್ಳೆ ಫೀಲ್ಡ್ ಇದ್ದಂಗೆ ಐತೆ. ನೀರ್ ನೋಡಿದ್ರೆ ಅಷ್ಟೇ ಎಷ್ಟೈತೆ.
ನೋಡ್ರಿ.
ಚೆನ್ನಾಗಿ ಎಕ್ಸ್ಪ್ರೆಷನ್ ಎಲ್ಲ ಚೆನ್ನಾಗಿದೆಯಲ್ಲ.
ಹಾಂ
ಯಾರಿಗಾರ ಕಳಿ ಹೋಗಿ ಅಂದ್ಬಿಟ್ಟು ಈಗ ಅವ್ರಿಗೆ ಹೇಳಿದ್ರು ಅವ್ರಿಗೆ ಅರಿವಾಗೋದಿಲ್ಲ. ಅವ್ರಿಗೆ ಅವ್ರು ಹೋಗ್ಬೇಕು, ತಿರ್ಗಾ ಸುಟ್ಟಾಗಲೇ ಬುದ್ಧಿ ಬರೋದು ಅವ್ರಿಗೆ.
ಹೌದು, ನಮ್ಗೆ ಇನ್ನೇನು ಇಲ್ಲ. ನೀವು ಸಿಗರೇಟ್ ಪ್ಯಾಕಿಂದ ಬೀಡಿ ತೆಗೆದ್ರಲ್ಲ, ಈ ಟ್ಯಾಲೆಂಟು ನಮ್ಮ ಕರ್ನಾಟಕ ಬಿಟ್ಟು ನಮ್ಮ ಮನೇಲಿ ಈ ಥರ ಕೆಲಸ ಮಾಡಿದರೆ ಹೊಟ್ಟೆ ತುಂಬ ಹಿಟ್ಟಾಕಿರೋರು.
ಸುಮ್ಮನೆ ಮನ್ಸು ಬೇಜಾರಲ್ಲಪ್ಪ.
ಇಲ್ಲಿ ಹೋಗ್ತಾರೋ ಸ್ಥಳ ಏನಪ್ಪ ವಿಶೇಷತೆ ಅಂತ ಅಂದರೆ ತೋರಿಸ್ತೀನಿ ಬನ್ನಿ. ನಮ್ಮ ಮಂಡ್ಯ ಜಿಲ್ಲೆಗೆ ಒಂದು ಲೋಕಪಾವನಿ ನದಿ ಹುಟ್ಟುತ್ತೆ. ಅದು ಹುಟ್ಟೋ ಜಾಗ ಬಂದು ಇಲ್ಲೇನೆ. ಫುಲ್ ರೋಡೆಲ್ಲ ಹೊಗೆ ಹಾಕ್ಸ್ಕೊಂಡ್ಬಿಟ್ಟೈತೆ.
ಟಾರ್ ರೋಡ್ ಹಾಕೊಟ್ಲ ಪುಣ್ಯಾತ್ಮ ಯಾರು. ಟಾರ್ ರೋಡ್ ಅಂದ್ರೆ ಓಹೋ, ಇಲ್ಲೋಡು ಇಲ್ಲಿ ಅಣ್ಣ ಒಳಿಕೆ ಬರಬಾರ್ದು ಅಂತ.
ಎಲ್ಲಿ
ಓಹೋ, ನೆಕ್ಸ್ಟ್ ಲೆವೆಲ್.
ನೋಡ್ರಿ, ಇಲ್ಲಿಂದ ಹೋಗುತ್ತೆ ಒಳಗಡೆ. ಇದು ಇದನ್ನ ನದಿ ಅಂತಾರೆ, ಲೋಕಪಾವನಿ ನದಿ. ಚೆನ್ನಾಗೈತೆ. ಬೆಳ್ಳಿಗೆ ನೋಡ್ಬೇಕಲ್ವೇನೋ ದಡ.
ಹ್ಮ್
ನೋಡೋಣ, ಹೊಸ್ದಾಗಿ ಟ್ರೈ ಮಾಡ್ತಾ ಇದೀವಿ, ಹೇಗಿರುತ್ತೆ ಅಂತ. ಹೋಗು ಹೋಗು ರಾಜ. ಹಾ ಹಾ, ಬಂದನ್ ಮಕ್ಕಳು ರೈಟ್ ಇಂಡಿಕೇಟರ್ ಹಾಕ್ತವನೆ. ಕಾಡೊಳಗೆ ಹೋಯ್ತಾನೆ ಅವನು. ಓ, ಫುಲ್ಲು ಹೊಗೆ ಆಗ್ಬಿಟ್ಟೈತಲ್ಲ. ಹಿಡಿತವ್ರೆ ಕಣ.
ಇಲ್ಲೇ ಇಲ್ಲಿಂದ ಇಟ್ಕೊಂಡು ಹೋಗ್ಬಿಟ್ಟು ನೀಟಾಗಿ.
ತಡಿ ನೋಡ್ಕೊಂಬರ್ತೀನಿ ಹೆಂಗ್ ಹಿಡಿತವ್ರೆ ಅಂತ.
ವಾ ಅಪ್ಪ, ಇದ್ರ ಮೇಲೆ ನೀನ್ ಬರೋರ್ಗು ಕೂತ್ಕೊಳಕ್ಕಾಗಲ್ಲ. ಅಲ್ಲಿ ಸೇತುವೆ ಹತ್ರ ಕೂರ್ಸ್ಬಿಡು ಇಲ್ಲಾಂದ್ರೆ.
ಅದ ಇದು
lokapavani ಅಂತೆ ಗುರು. ನೋಡು ಗುರು, ಒಳ್ಳೆ ಫೀಲ್ಡ್ ಇದ್ದಂಗೆ ಐತೆ. ನೀರ್ ನೋಡಿದ್ರೆ ಅಷ್ಟೇ ಎಷ್ಟೈತೆ.
ನೋಡ್ರಿ, ಅವಾಗ ಹೇಳಿದ್ದಲ್ಲ ಮೀನು ಹಿಡಿತಿದಾರೆ ಅಂತ. ಅವಾಗ ಕಾಣಿಸ್ತಿಲ್ಲ ಮೇಲಿಂದ. ಅಲ್ಲ ನಮ್ಮ ಹುಡುಗ.
ಹಲೋ.
ಹಿಡ್ದವ್ರೇನೋ?
ಏ ರೇವಣ್ಣವ್ರೆ ಹಿಡಿತಾವ್ರಪ್ಪ.
ಓಹೋ, ನಮ್ಮೂರು
ಯಾರೇ ಅವನ?
ಹಾ.
ಎಷ್ಟ್ ಸಿಕ್ಕವೆ?
ನಮ್ಮೂರು ಬೈಸೆ ಕಣೋ.
ಈ ಬಲೆ ಬಿಟ್ಟವ್ರ ಈಗ ಹಿಡಿತಾವ್ರ.
ಅಲ್ಲ, ಹಿಡ್ದಿರೋದ್ರಲ್ಲಿ ಒಂದ್ ಮೂರಾರು ಈಸ್ಕೊಂಬರ ಸುಟ್ಕೊಂಡ್ ತಿನ್ನ.
ಯೋ, ಇವಾಗ ಹಿಡಿತಾರ ಕಣಯ್ಯ ಅಂದ್ರೆ.
ಇವಾಗ ಬಲೆ ಬಿಟ್ಟವ್ರ?
ಹಾ.
ವಾ,
ಯೋ, ಆನೆ ತಲೆ ಮಿಂತ್ ಬೀಳ್ತು ನೋಡ್ರ ಯೋ.
ಆನೆ ತಲೆ ಮೀನ,
ಏ ಇಲ್ಲ ಕಣ, ಜಿಲಾಬಿ ಹಿಡಿತಾರಲ್ಲ.
ಜಿಲೇಬಿ.
ಈಗ ಇನ್ನೂ ಒಂದು ಹಿಡ್ದಿಲ್ವಾ?
ಹಿಡ್ದವ್ರು ಒಂದ್ ಸುಮಾರಾಗ ಒಂದ್ ಐದಾರು ಕೆಜಿ ಹಿಡ್ದವ್ರು.
ಹ್ಞೂ ಸರಿ, ಅದ್ರಲ್ಲಿ ಒಂದ್ ಮೂರ್ ಕೊಡುವಂತ ಈಸ್ಕೊಬಾ.
ಅಣ್ಣ ಹಂಗೆ ಉಪ್ಪು ಖಾರ ಹಾಕೊಂಡು ತಿನ್ಕೋತೀವಿ, ಕೊಡೋಣ ನಾನು ಎಂತೆಂತ ಮೀನು ಹಿಡಿದವ್ರಂತ.
ಏ ಉಪ್ಪು.
ಇವತ್ತು ನೋಡ್ರಿ, ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಕ್ಯಾಂಪಿಂಗ್ ಮಾಡೋದು ಆ ಪ್ಲೇಸಲ್ಲಿ. ಚೆನ್ನಾಗೈತೆ ಒಂಥರ ಕೂಲ್ ಪ್ಲೇಸ್. ಮಧ್ಯಾಹ್ನ ಇವಾಗ ಬಿಸಿಲಲ್ವ, ಸರಿಯಾಗಿ ಹೊಡಿತೈತೆ. ಮೀನು ಹಿಡ್ದವ್ರಂತೆ, ಎಷ್ಟು ಹಿಡ್ದವ್ರೆ ಯಾರಿಗೆ ಗೊತ್ತು. ಬಿದ್ದು ಬಿದ್ದು ಹಿಡಿತವ್ರೆ ಹೋಗುತ್ತಾಗೆ. ಓಹೋ, ಅಲ್ಲಿ ಕಾಣ್ತದೆ ನೋಡಿ ನನ್ನ ತಮ್ಮ ಬಿದ್ದೈತೆ ಮೀನುಗಳು, ಬಿಚ್ಚುತ್ತಾ ಇದ್ದಾರೆ. Hi hi, fish hunting fish hunting ಐತೆ ನೋಡ್ರಿ. ಏನ್ ಬಾಡಿ ಬರ್ತಾನೆ ಹುಡುಗ. ತೋರ್ಸ ತೋರ್ಸ ನೀವು.
ದೇವ ತೋರ್ಸ ಹಂಗೆ ನಿನ್ನ ಎರಡು ಕೆ ಜಿ ಆಯ್ತಾ? ಇಲ್ಲ? ಹ್ಞೂ, ಓಕೆ ಓಕೆ ಅಣ್ಣ. ತೋರ್ಸ ತೋರ್ಸ ದೊಡ್ಡದು. ಎರಡು ಕೆ ಜಿ ಬಿದ್ದಿದೆ ಅಂತ ನೋಡೋಣ ಹೆಂಗೈತೆ ಅಂತ. ಎರಡು ಕೆ ಜಿದು ಬಾಳೆ ಮೀನು ಅಲ್ಲೂ ಹಿಡಿತಾ ಇದಾರೆ. ಅಲ್ಲೆಲ್ಲ ಗಾಣ ಹಾಕಿ ಹಿಡಿತಾ ಇದಾರೆ. ಅಣ್ಣ ಕೆರೆ ದಂಡೆಯಲ್ಲಿ ನಿಂತ್ಕೊಂಡು ಕುತ್ಕೊಂಡು ಆರಾಮಾಗಿ ಸಿಗರೇಟ್ ಹೊಡ್ಕೊಂಡು ಮೀನು ಹಿಡ್ಕೊಂಡು ಬೇರೆ ಲೆವೆಲ್. ಕೃಷ್ಣಣ್ಣ, ಇದ್ಯಾ ಇದು ಲೋಕಪಾವನಿ ನದಿ ಅಂತ? ಲೋಕಪಾವನಿ ನದಿ ಯಾವುದು?
ಕಾಣಪ್ಪ.
ಇದೇನಾ? ಇದು ತುಂಬಿ ಆ ಕಡೆ ಹೋಯ್ತದೆ. ಇದೆ ಲೋಕಪಾವನಿ ನದಿ, ಆ ಕಡೆಯಿಂದ ಬರುತ್ತೆ ನೀರು. ಅದು ಬಂದು ಇದು ಫುಲ್ಲು ತುಂಬಿ
ಲೋ, ಯಾವ್ದು ಅಲ್ಲಿ ನೋಡಿ ಸೊಪ್ಪಿ ಹೊಡಿತದ ಲೋ,
ಅಲ್ಲಿಂದ ಹರಿದು
ಅಲ್ಲಿ ಸೊಪ್ಪಿದು.
ಹಿಂಗೋಗುತ್ತೆ ಆ ಬ್ರಿಡ್ಜ್ ಕೆಳಗಡೆ.
ಇಲ್ಲ ಅವಾಗ.
ಇದು ಬರೀ ಸಿಮೆಂಟ್ ಮೊಟ್ಟೆ ಮತ್ತೆ
ಏನಣ್ಣ ಇದು ಮೊಟ್ಟೆ ಮತ್ತೆ ಸಿಮೆಂಟ್ ಅಷ್ಟೇನಾ ಇದಾ?
ಅದನ್ನು ಅದನ್ನೇ ಕಟ್ಟಿರೋದಾ? ಅದನ್ನು ಅದು ಬರೀ ಎಲ್ಲ ಸಿಮೆಂಟು.
ಅದೆಲ್ಲ ಸಿಮೆಂಟು. ಹಾ, ಸಿಮೆಂಟ್ ಕಟ್ಟಿರೋದು ಅವೆಲ್ಲ. ಅದೇ
ಇದು ನೋಡಿ, ಇದು ಇತ್ತೀಚೆಗೆ ಆಗಿರೋ ಹಂಗೆ ಕಾಣಿಸ್ತದಲ್ಲ ಇದು ಇದು ಹಾ
ಯಾರು ಇದು? ಏ, ನಾನು ಹುಟ್ಟಿರ್ಲಿಲ್ಲ.
ನೀವೇ ಹುಟ್ಟಿರಲ್ವ ಇನ್ನ?
ನಾನು ಅದೇ ಹೆಚ್ಚು ಕಮ್ಮಿ ನಲ್ವತ್ತೈವತ್ತು ವರ್ಷದ ಮ್ಯಾಲೆ ಆಗಿರ್ಬೇಕು ಅನ್ಸ್ತದೆ.
ಇನ್ನು ಇಷ್ಟೊಂದು ಚೆನ್ನಾಗೈತಲ್ಲ ಗುರು ಇದು.
ಅವ್ ಸೈಜ್ ಯಾವನಾರ ನಮ್ಮ ನಮ್ಮ ಕೈಲಿ ತಗದನ ಇರುವ ಸೈಜ್ ಇವ.
ಹಾ
ಪಿಲ್ಲರ್ ಹಾಕಿಲ್ಲ, ಕೊಬ್ಬಣ ಹಾಕಿಲ್ಲ, ಏನು ಹಾಕಿಲ್ಲ, ಬರೀ ಕೊಬ್ಬಣ ಇದು ಕಲ್ಲಲ್ಲಿ ಹೆಂಗ್ ಕಟ್ಟಿದಾರೋ
ನೋಡ್ರಿ, ಕಲ್ಲು ಕಲ್ಲಿದ್ದಂಗೆ ಐತೆ ಇದು.
ಈಗ ಇದನ್ನ ಐಡಿಯಾ ಮಾಡಿ ಕಟ್ಟವನಲ್ಲ.
ಅದೊಂದು
ಈ ಕಾಂಕ್ರೀಟ್ ಕಟ್ಟಿದ್ರು ಹೊಡ್ಕೊಂಡು ಹೋಗೋದನ್ನ ಬರೋ ನೀರ್ಗೆ ಇಷ್ಟ ಐತೈತೆ ನೀರು.
ಹಾ ಇಲ್ಲಿ
ಅಲ್ಲೆಲ್ಲ ಕಣು, ಇಲ್ಲಿರೋದು ಫ್ರಂಟಲ್ಲಿ ಕ್ಯಾಮ್ರಾ ಎಲ್ಲೆಲ್ಲಿ ಹೋಯ್ತು ಹೋಯ್ತವನೆ.
ಗುಯ್ ಅಂತೈತೆ. ಇಲ್ಲಿ ಯಾರು ಸತ್ತೋಗೋರ ಇದಲ್ಲಿ ಕೇಳಿದೆ.
ಇಲ್ಲಿ ಯಾರೋ ಒಟ್ನ ಸೋತಾಗಿರಂತೆ, ನಮ್ಮ ಅಕ್ಕ ಓದಾಗಿರಂತ ಅವಾಗ ನಮ್ಮ ಅಪ್ಪ ಚಿಕ್ಕ ಹುಡುಗ ಇದ್ದಾಗ ಈ ಕೆಲಸ ಮಾಡ್ಬೇಕಾರೆ.
ಹಾ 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 ಅಲ್ಲಿ ಕಾವಲೆಯಿಂದ ಬರ್ತಾವಲ್ಲ ಬಾಡಿಗಳು,
ಅಲ್ಲಿ ಕಾವಲೆಗಳಲ್ಲಿ ಅಲ್ಲಿ ಎತ್ತುತ್ತಾರೆ, ಅಲ್ಲಿ ಮನೆ ಐತಲ್ಲ.
ಎಲ್ಲಿ ಅಲ್ಲಿ ಮನೆ ಐತಲ್ಲ ಅಲ್ಲಿ ಏನಾರ ಭಯ ಆಯ್ತದ ನೈಟ್ ಹೊತ್ತು?
ನೈಟ್ ಹೊತ್ತು ನನಗೆ ಇದುವರೆಗೂ ಭಯ ಆಗಿಲ್ಲ.
ನಿಮ್ಗೇನು ಭಯ ಆಗಿಲ್ಲ?
ನೀವು ಬರ್ತೀರಾ ಇಲ್ಲಿಗೆ ರಾತ್ರಿ ಹೊತ್ತು?
ರಾತ್ರಿ ರಾತ್ರಿ ಹೊತ್ತು ಎರಡು ಗಂಟೆ ಗಂಟೆವರೆಗೂ ಇಲ್ಲೇ ಇರ್ತೀನಿ ನಾನು.
ಇಲ್ಲೇ ಇರ್ತೀರಾ?
ಅಯ್ಯೋ
ಸುಮಾರು ಜನ ಹೇಳ್ತಾರಲ್ಲ ಅಲ್ಲಿ ಹೋಗ್ಬೇಡಿ ಏನೇನೋ ಆಗುತ್ತೆ ಅಂತ.
ಅಯ್ಯೋ ಒಂದು ನಾಲ್ಕು ಗಂಟೆ ರಾತ್ರಿ ಅಲ್ಲೇ ಫಿಲಮ್ ಪಿಕ್ಚರ್ಗಳು ಯಾವಾಗ ಆಯ್ತಾ ಇಲ್ಲ.
ಹಂಗ
ಯಾವುದೋ ಈಗ ಒಂದು ಮಾಡ್ತಾ ಇರೋಂತಲ್ಲ ತಿರುಪತಿ,
ಅದೇ ತಿರುಪತಿ ಅಲ್ಲ, you I.
ಮೂರ್ ಮೂರ್ನಾಮ
ಮೂರ್ನಾಮ ಅದೇ ತಿರುಪತಿ ಅಂದ್ರು ಅದೇ, ಮೂರ್ನಾಮ ಅಂದ್ರು ಅದೇ. ಅವನೇನೋ ಅರ್ಥ ಇರ್ತದೆ, ಸುಮ್ಮನೆ ಮಾಡಲ್ಲ ಅವನು.
ಇದು. ಈಗ ಓಟ್ ಬೇರೆ ಬತ್ತು ನಾಳಿಕೆ, ಹಂಗಾರೆ ಪ್ರಜಾಕೀಯನಾ?
ಓ ಪ್ರಜಾಕೀಯ ಅದೇ ಒಬ್ಬೊಬ್ರು ಒಬ್ಬೊಬ್ರು ಓಟ್ ಹಾಕಿ ಇಲ್ಲಿ ಐದು ಬಂದು ಅಲ್ಲಿ ಆರು ಬಂದಂಗೆ ಮಾಡ್ಬೇಕಷ್ಟೇ ಓಟ.
ನೀವು ಉಪ್ಪು ಫ್ಯಾನ್ ಆಗಿ ಮಾಡ್ಬೇಕಲ್ಲ ಒಂದು.
ಪ್ರಜಾಕೀಯಕ್ಕೆ ಇದು ಅದನ್ನು ಅವ್ರು ಸರಿಯಾಗಿದ್ದಾರೆ,
ಅಲ್ಲ, ಏನಂತಾರೆ ಪ್ರಜಾಕ್ರಿಯೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತೆ? ಪ್ರಜೆಗಳೇ ರಾಜರಾಗದ ಹೆಂಗೈತೆ ನಿಮ್ಮ ಅಭಿಪ್ರಾಯ?
ಒಳ್ಳೇದದು. ಅದೊಂದು ಕಾನ್ಸೆಪ್ಟು
ಹಾ
ಹ್ಮ್
ಹಂಡ್ರೆಡ್ ಪರ್ಸೆಂಟು ಹಂಗೆ ಇರ್ಬೇಕು ಲೆಕ್ಕದಲ್ಲಿ.
ಹ್ಮ್
ಇಲ್ಲಿ ಜನಗಳು ಈ ಅವನು ಇವನು ಅಂತ ಸಾಯ್ತವೆ. ನನ್ಗೆ ಅದಕ್ಕೆ ರಾಜಕೀಯ ಕಂಡ್ರೆ ಇಂಟ್ರೆಸ್ಟ್ ಹೊಂಟೋಗ್ಬಿಟ್ಟದೆ.
ಹ್ಮ್
ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದ್ಬಿಟ್ಟು ಜನಗಳೆಲ್ಲ ಸುಳ್ಳು ಆಶ್ವಾಸನೆ ಕೊಟ್ಬಿಟ್ಟು ಸುಮ್ಮನೆ ಹಾಳು ಮಾಡ್ತಾಯಿಲ್ವ ಜನಗಳ.
ಹ್ಮ್ ಹ್ಮ್
ಈಗ ಎಲ್ಲಾನು ಫ್ರೀ ಮಾಡಿದ್ರು ಪ್ರಾಬ್ಲಮ್ಮೇ. ಯಾರಿಗೆ ಮಾಡಬೇಕು, ಯಾರಿಗ ಅವಶ್ಯಕತೆ?
ಹ್ಮ್
ಬಸ್ ಫ್ರೀ ಬಸ್ಸಲ್ಲಿ ಹೋಯ್ತಾರೆ, ಬಡವರು ಅದರಲ್ಲೇ ಹೋಯ್ತಾರೆ. ಇನ್ನೂ ಆ ಪರಿಸ್ಥಿತಿಗೆ ಬಡವರು ಶ್ರೀಮಂತರು ಅನ್ನೋ ಭೇದ ಭಾವ ಬರಬಾರ್ದು ಅಂದ್ರೆ ಪ್ರತಿಯೊಬ್ಬರು ಬೆಳಿಬೇಕು. ಇನ್ನೂ ಎಷ್ಟೋ ಜನ ತುಂಬಾ ಕೆಳಮಟ್ಟದಲ್ಲೇ ಅವ್ರೆ.
ಈಗ ಈ ಈ ರಾಜಕೀಯ ಹೋಗಿ ಪ್ರಜೆಗಳೇ ರಾಜರಾಗ್ಬೇಕು ಅಂತೀರಾ ನೀವು?
ಅವ್ರಿಗೆ ಅದು ಇಷ್ಟನೇ ಇಲ್ವಲ್ಲ ಅವ್ರಿಗೆ.
ಈಗ ಹಕ್ಕು ನಿಮ್ ಕೈಲೇ ಇರ್ಬೇಕು.
ಆಳಸ್ಕೊಳಕ್ಕೆ ಆಳಸ್ಕೊಳಕ್ಕೆ ಇಷ್ಟ ಅವ್ರಿಗೆ ಇನ್ನುವೇ.
ಹಾ, ಈಗ ರಾಜರ ಕೈಲಿ ಹಕ್ಕಿ ಇರಬಾರ್ದು ನಿಮ್ದು. ಈಗ ನಿಮ್ಮ ಹಕ್ಕಿ ಏನಿದ್ರು ನಿಮ್ ಕೈಲೇ ಇರ್ಬೇಕು ಅಂತ ನಿಮ್ಮ ಉದ್ದೇಶ.
ಅವ್ರ ಕೈಲೇ ಇರ್ಬೇಕು. ಅಲ್ಲ ಅಲ್ಲ, ಈಗ ಸಂವಿಧಾನದಲ್ಲಿ ಎಲ್ಲಾ ಅವಶ್ಯಕತೆಗಳಿಗೂ ಪ್ರತಿಯೊಬ್ಬರಿಗೂ ಬೇಕಾದಂತ ಪ್ರತಿಯೊಂದು ಎಲ್ಲಾವೇ, ಯಾವ ಇಲ್ಲ ಅನ್ನಂಗಿಲ್ಲ.
ಆದ್ರೆ ಜನಗಳಿಗೆ ಏನ್ ಬೇಕು ಅನ್ನೋದು ರಾಜ ಹೆಂಗ್ ಡಿಸೈಡ್ ಮಾಡಕ್ಕಾಗುತ್ತೆ?
ಆ ಮಾಡಕ್ಕೆ ಅವ್ರಿಗೆ ಪಕ್ಷ ಹೆಂಗ್ ಉಳ್ಸ್ಕೋಬೇಕು, ಪಕ್ಷಕ್ಕೆ ಫಂಡ್ ಹೆಂಗ್ ಮಾಡ್ಬೇಕು, ಮುಂದಕ್ಕೆ ರಾಜಕೀಯನ ಹೆಂಗ್ ಮಾಡ್ಬೇಕು, ಯಾರ್ಯಾರನ್ನ ಗಾಳಕ್ಕೆ ಹಾಕೊಂಡ್ರೆ ನಾವು ಯಾವ ತರ ಕ್ಲಿಕ್ ಆಗ್ಬೋದು, ಈ ತರ ಪ್ಲಾನ್ ಮಾಡ್ತಾರೆ.
ಜನಗಳೇ ಡಿಸೈಡ್ ಮಾಡ್ಬೇಕು. ಈಗ ನಿಮ್ಮ ಕುಂದು ಕೊರತೆಗಳು ಏನಿದೆ ಅನ್ನೋದನ್ನ ನೀವೇ ಕಂಡುಹಿಡಿಬೇಕು. ಹಾ, ಹೌದು. ಹ್ಮ್, ಹೌದು.
ಈ ಜನಗಳು ನಮ್ ನಮ್ ಬೆಳೆಸ್ಬೇಕು ಅಂತ ಅಂದ್ರೆ ಆಟೋಮೆಟಿಕ್ ಆಗಿ ಯಾವನೋ ಅವನು ಕೈಯಿಂದ ಬಂಡವಾಳ ಹಾಕೊಂಡ್ಬಂದು ರಾಜಕೀಯ ನಿಂತ್ಕೊಳಕಿಲ್ಲ.
ಹ್ಮ್,
ಬೆಳೆಸ್ಬೇಕು ಅಂದ್ರೆ ಈಗ ಉಪೇಂದ್ರ ಪ್ರಾಡಕ್ಟ್ ಹಾಕೊಂಡಿರೋದು ಹೆಂಗ, ಅವ್ನು ಹೆಂಗ್ ಹಾಕೊಂಡಿರೋದು ಹೇಳಿ, ಆ ಪ್ರತಿ ಅವ್ನು ಅವನೇ ಹೋಗಿ ಕೆಲಸ ಮಾಡ್ಬೇಕು. ಎಮ್ ಎಲ್ ಎ ಅದನು ಇಲ್ಲಿ ಎಮ್ ಎಲ್ ಎ ಬಂದು ಎಮ್ ಎಲ್ ಎ ಬಂದು ಎಮ್ ಎಲ್ ಎ ಬಂದು ಅಂತ ಸೈಡ್ ಹೋಗ್ತಾರೆ. ಎಮ್ ಎಲ್ ಎ ನಮ್ಮಿಂದ ಅವನ ಎಮ್ ಎಲ್ ಎ ಎಮ್ ಎಲ್ ಎ ಅಲ್ಲಿ ಅವ್ನು ಯಾವನೇ ಆಗಿರ್ಲಿ ರಾಜಕೀಯ ವ್ಯಕ್ತಿಗಳು ನಮ್ಮಿಂದ ಅವರಾಗಿರೋದು ಓಟ್ ಹಾಕ್ತಾರೆ.
ಹೌದು.
ಈಗ ಮೋದಿನೇ ಆದ್ರೂ ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹೋಗಿರುವಂತ ವ್ಯಕ್ತಿ ಪ್ರಧಾನಿ ಆಗೋನೆ ಅಂದ್ರೆ ನಮ್ಮ ದೇಶದಲ್ಲಿ ಅಷ್ಟು ಇದೈತೆ.
ಹ್ಮ್
ಅದನ್ನ ಉಪಯೋಗ ಪಡಿಸ್ಕೋಬೇಕು ಅಂದ್ರೆ ಹೆಂಗಿರ್ಬೇಕು ಜನ.
ನಿಮ್ಮ ಅಭಿಪ್ರಾಯ ಈ ರಾಜಕೀಯ ಈ ಕಂಪ್ಲೀಟ್ ಆಗಿ ಹೊರಟೋಗ್ಬೇಕು ಅನ್ನೋದೇ ನಿಮ್ಮ ಅಭಿಪ್ರಾಯ.
ಆದ್ರೂ ನಮಗೆ
ಎಲ್ಲಿ ಗಂಟ ಹೋಗಲ್ಲ ಗೊತ್ತಾ ಇದು.
ಹ್ಮ್
ಪ್ರತಿಯೊಬ್ರು ತನಗೆ ಇನ್ನೊಬ್ಬಂತ ದುಡ್ಡು ಇಸ್ಕೊಂಡು ಓಟ್ ಹಾಕ್ಬೇಕು ಅನ್ನೋದು ಕೆಪಾಸಿಟಿ ಹೋದಾಗ್ಲೇ
ಅಲ್ಲ, ಎಲ್ಲ ನಿಮ್ ಕೈಲೇ ಇದೆಯಲ್ಲ.
ನೀ ಬೇಡ ಅಂತ ಅಂದ್ರೆ ಅವ್ರೇನ್ ಮಾಡ್ತಾರೆ, ಕೊಡಲ್ಲ ಅವರು.
ಈಗ
ನೀವು ಒಬ್ರು ಬದಲಾವಣೆ ಆದ್ರೆ ಸಾಕು ಅಂತ ಉಪೇಂದ್ರನೇ ಹೇಳಿದ್ರಲ್ಲ, ಜನ ಎಲ್ಲ ಬದಲಾಗೋದ್ ಬೇಡ, ನೀವು
ನೀವು
ಒಬ್ಬೊಬ್ರೆಲ್ಲ ನಾವ್ ಬದಲಾವಣೆ ಆಗಿವಿ, ನಾವ್ ಬದಲಾವಣೆ ಇರೋದ ಪಕ್ಕನ ಹೇಳಿದ್ರೆ ಕೇಳಿಕಿಲ್ವಲ್ಲ.
ಬದಲಾಗಿ
ನೀವು ಅವನ ತಲೆಕೆಟ್ಟ ಮಾತಾಡ್ತಾನೆ ಅನ್ಕತ್ತಾರೆ.
ಸಾಕು, ನೀವು ಬದಲಾವಣೆ ಆದ್ರೆ ಸಾಕು.
ನಮ್ಗೆ ಬದಲಾವಣೆ ಇದೆಲ್ಲ
ಪ್ರತಿಯೊಂದು ಬದಲಾವಣೆ ನೀವು
ನೀವು ಬದ್ಲು ನೀವು ನೀವು ಬದಲಾಗಿ ನಿಮ್ ಫ್ಯಾಮಿಲಿ ಬದಲು ಮಾಡಿ, ಅವ್ರವ್ರು ಮಾಡ್ಕೊಂತಾರೆ ಆಮೇಲೆ.
ನಾನು ಇನ್ನೊಬ್ರಿಗೆ ಹೋಗಿ ಕ್ಯಾನ್ವಸ್ ಹೋಗ್ಬಿಟ್ಟು ಓಟ್ ಕೇಳದೆ ಬಿಟ್ಬಿಟ್ಟೆ ನಾನು, ಯಾರಿಗಾರ ಕಡೆಗೆ ಹೋಗಿ ಅಂದ್ಬಿಟ್ಟು.
ಹಾ
ಈಗ ಅವ್ರಿಗೆ ಹೇಳಿದ್ರು ಅವ್ರಿಗೆ ಅರಿವಾಗೋದಿಲ್ಲ, ಅವ್ರಿಗೆ ಅವ್ರು ಹೋಗ್ಬೇಕು, ತಿಗ ಸುತ್ತಾಗ್ಲೇ ಬುದ್ಧಿ ಬರೋದವ್ರಿಗೆ.
ಹೌದು,
ಹ್ಮ್
ನಮ್ಗೆ ಇನ್ನೇನು ಇಲ್ಲ. ನೀವು ಸಿಗರೇಟ್ ಪ್ಯಾಕಿಂದ ಬೀಡಿ ತೆಗೆದ್ರಲ್ಲ, ಈ ಟ್ಯಾಲೆಂಟು ನಮ್ ಕರ್ನಾಟಕ ಬಿಟ್ಟು ಎಲ್ಲೂ ಹೋಗ್ಬಾರ್ದು.
ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷನೇ ಆಯ್ತು ನಾನು ಬೀಡಿ ಕಲ್ತಿ. ಹನ್ನೆರಡು ವರ್ಷ ಹದಿಮೂರು ವರ್ಷ ಬೀಡಿ ಕಲ್ತ್ಕೊಂಡಿದ್ದವು ಅಂದ್ರೆ ಸಿಗರೇಟ್ ಬೇಕಾದ್ರೆ ಮನಿಕೊಳ್ಳೋದು ಮೂರು ದಿವಸ
ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ? ಏನ್ ತೊಂದ್ರೆ ಇಲ್ಲ ಅಲ್ಲ?
ಏನು ಪ್ರಾಬ್ಲಮ್ ಇಲ್ಲ ತಾನೆ ಯೂಟ್ಯೂಬಲ್ಲಿ ಹಾಕಿದ್ರೆ?
ಹಾಕು
ಓಕೆ.
ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಓಪನ್ ಮಾಡು, ಇದ್ರಲ್ಲಿ ನನ್ ಉಪೇಂದ್ರ ಕಣ್ ಚೆಕ್ ಮಾಡೋದೆಲ್ಲ ಐತೆ ಈ ಥರ.
ಹಾ ಬಾ ಬಾ ಬಾ. ಅಣ್ಣ ಎಷ್ಟಣ್ಣ ಕೆ ಜಿ ಮೀನು?
ಹಾ, ಐನೂರೈವತ್ತು.
ಐನೂರೈವತ್ತು. ಬೇಡ ಬಿಡೋಣ, ದೊಡ್ಡ ಮೀನು ತಗೊಂಬಂದು ತಿಂತೀನಿ.
ಹತ್ತು ಕೆ ಜಿ ಮೀನು ಬರ್ತವೆ.
ಸರಿ ಹಂಗೆ
ಹೇಳಿ ಅದು
ಇಲ್ಲ, ತೋರ್ಸು ತೋರ್ಸು, ಎಷ್ಟು ತೋರ್ಸು ನೀನು
ಬೇಕಾ ಮೀನು? ಫ್ರೀ ನಿಮಗೋಸ್ಕರ.
ಫ್ರೀ ಸಾಕು ನಡಿ, ಅದನ್ನೇ ಸುಡ್ಕೊಂಡ್ ತಿನ್ನೋಣ ಇವಾಗ.
ಮತ್ತು
ಏನ್ ಏಯ್
ಎಷ್ಟು ವರ್ಷ ಆಯ್ತು ಈಗ?
ಮೀನ್ಗೆ ನೀನೇನು ಹಿಂಗಾಡ್ತೀಯಾ?
ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ನಾಲ್ಕು ವರ್ಷ ಆಯ್ತು ನಾನು ಕಲ್ತ್ಕೊಂಡು.
ಮೀನ್ಗೂ
ಮೀನ್ಗೆ ಸಮೇತ ಹೊಡಿತೀಯ?
ತೋರಿಸ್ತೀನಿ ನೋಡಿ ಇವಾಗ.
ಮಾಡಿ ಒಂದ್ಸರಿ.
ಇಟ್ಕೊಂಬ, ಇದೆಲ್ಲ ಅಲ್ಲಿ ಕ್ಲೀನ್ ಮಾಡೋಣ.
ಎದ್ಕ ನಡಿ.
ನನ್ನ ಜೊತೆ ಬಂದರೆ ನೀನು
ಯಾವ್ದು ಇದು ಅಕ್ಕಿ ಹಿಂಗ್ ಸುತ್ತಾಗೈತೆ?
ಅದು
ಕೊಕ್ರೆ
ನೋಡಪ್ಪ, ಹೋಮ್ ಬೆದ್ರು ಖಾಲಿ, ಚೋಮ್ ಬೆದ್ರು ಖಾಲಿ, ಫುಲ್ ಮಾಟ ಮಂತ್ರ, ಫುಲ್ ಮಾಟ ಮಂತ್ರ.
ಫುಲ್ ಮಾಟ ಮಂತ್ರ. ಓ ಇಲ್ಲಿ ಫುಲ್ ಮಾಟ ಮಂತ್ರ.
ಒಂದಿನ ಅಲ್ಲ, ಒಂದು ತಿಂಗಳು ಸರ್ವೆ ಆಗ್ಬೋದು ಅಂತ ಏನೋ ಹುಡುಕ್ತೀನಿ ನಾನು.
ನೀನ್ ಹುಡುಕ್ತೀಕ ಹುಡ್ಕಪ್ಪ ನೀನು ಹುಲಿಯ.
ಏನು ಹೇಳು,
ಇಲ್ಲಿ ಕರೆಕ್ಟಾಗಿ ಹಾಕೋಲಿ.
ಚಾಕು ಇಲ್ದಂಗೆ ಮೀನು ಕ್ಲೀನ್ ಮಾಡೋದು
ಏನ್ ಪ್ರಾಕ್ಟೀಸ್ ಮಾಡ್ತೀಯಲ್ಲ ನೀನು? ಮಗ ಅಲ್ಲ ನೀನು.
ಬೋಸುಡಿ ಎಲ್ಲರಿಗೂ ಬರಲ್ಲ. ಓ,
ಚೆನ್ನಾಗಿರ್ತೈತಾ?
ಒಂಚೂರು ಕೈಗೆ ಬಿದ್ರು ಪಕ್ಕ ಕೈ ಓಪನ್ ಆಗುತ್ತೆ.
ಹ್ಮ್. ನಮ್ಮ ಸೂರ್ಯಣ್ಣ ಮುಳುಗ್ತಾ ಇದ್ದಾನೆ. ಬಾಯ್ ಸೂರ್ಯಣ್ಣ.
ಅವ್ನು ಮುಳುಗದೆ
ಸೂರ್ಯಣ್ಣ ಸೂರ್ಯಣ್ಣ.
ಅವ್ನು ಮುಳುಗದೆ ನನಗೂ ಬೇಕಾಗಿರೋದು.
ಯಾಕೆ
ಹ್ಞೂ, ನೈಟು ಕತ್ಲೆಯಲ್ಲೇ ದೆವ್ವ ಭೂತ ಎಲ್ಲ ಬರೋದು.
ದೆವ್ವ ಭೂತಗಳ ಬಂದೇನ್ ಮಾಡ್ತವೆ ಅವು?
ಹ್ಞೂ, ಗೊತ್ತಿಲ್ಲ, ಅದಕ್ಕೆ ಅಲ್ವಾ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂದ್ಬಿಟ್ಟು ಬಂದಿರೋದು ಇವತ್ತಿಲ್ಲಿಗೆ. ನೋಡೋಣ. ಕುಡಿತಂದು
I am a innocent boy you know.
ಬದನೆಕಾಯಿ ಏನು
ಮಗನೇ ಸುಮ್ಮನೆ ಇರೋ ಬೇ.
ಏ ಹಿಡ್ಕೊಳ್ಳಲ್ಲಿ, ಕೆಳಗಡೆ ಹಾಕ್ಬೇಡಲ್ಲಿ, ಕ್ಲೀನಾಗಿರೋದು ನೋಡು. ಬರೀ ಒಂದು ಬ್ಲೇಡಲ್ಲಿ ಯಾವುದು ಇದು ಗ್ಲಾಸ್ ಪೀಸಲ್ಲೆಲ್ಲ ಮೀನು ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ಬಾಲ ಗೀಲೆಲ್ಲ ಹಂಗೆ ಇಲ್ಲ ಇದು.
ಅಯ್ಯ ಅದು ಹಂಗೆ ಇರ್ಲೋ, ಅದು ಇದ್ರೇನೆ ಟೇಸ್ಟ್ ಲೇ. ಕಣೋ.
ಲೋ ತಿನ್ನೋರ್ಗು ಹಸಿ ಅನ್ಸಲ್ವೇನೋ?
ಅಯ್ ನಿನ್ಗೇನು ಗೊತ್ತು, ತವಾ ಫ್ರೈ ತಿಂದಿದ್ಯಾ ನೀನು ಯಾವತ್ತನ?
ಬಾಪ್ಪ ನೋಡೋಣ.
ತವಾ ಫ್ರೈ ತಿಂದಿಲ್ವೇನೋ ಒಂದ್ಸತಿನೂ?
ನೀನ್ ಕುಯ್ಯಿ ಕುಯ್ಯಿ ಈಗ. ಹುಷಾರು
ಕಣೋಲಿ, ಕೈಗೆ ಬಿದ್ದುಬಿಟ್ರೆ ಅಷ್ಟೇ. ಆರ ಏನು ಶಾರ್ಪ್ ಐತೆ ಗೊತ್ತಲ್ಲೋ.
ಹುಷಾರು ನಿಂಗಣ್ಣ, ಕುರ್ಪಕ್ಸ್ಕೊಬಿಟ್ಟಿಯ ಮತ್ತೆ.
ಸುಮ್ಮನಿರಪ್ಪ, ಅಡ್ಬಾಯ್ ಆಗ್ಬೇಡ ಫಸ್ಟೇ. ನಾನು ಬೇರೆ ಚಾಕು ಇಲ್ದಂಗೆ ಇದು ಯಾವುದೋ ಗ್ಲಾಸ್ ಪೀಸ್ ಎತ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಮಿಸ್ಸಾ ಕೈಗೆ ನಾನು ಬಿತ್ತು ಅನ್ಕೋ, ಸ್ವರ್ಗಾನೇ ಡೈರೆಕ್ಟ್, ಎಲ್ಲೂ ಅಡ್ಗೋಡೆ ಇಲ್ಲ.
ಹ್ಮ್ ನೀನು ಮನಸ್ನಾಗ ಹುಟ್ಬಾರ್ದಿತ್ತು, ಕಾಡು ಮನಸ್ನಾಗ ಹುಟ್ಬೇಕಿತ್ತು. ಏನು ಹೋಗಿ.
ಏನು ಮಾಡೋಣ, ಮಿಸ್ಸಾಗಿ ನಮ್ಮೂರಲ್ಲಿ ಹುಟ್ ಇಲ್ಲಿ ಹುಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಅಲ್ಲೆಲ್ಲ ನಾನು ಆಫ್ರಿಕಾದಲ್ಲೋ ಆ ಕಡೆ ಸೈಡಲ್ಲಿ ಹುಟ್ಬೇಕಾಗಿತ್ತು ನಾನು.
ಹೌದಾ?
ಮಿಸ್ ಆಗಿಬಿಟ್ಟು ಇಲ್ಲಿ
ಈಗಲೂ ಏನು ಇಲ್ಲ, ಒಂದು ಲೆಕ್ಕಾಚಾರದಲ್ಲಿ ಅದೇ ಥರನೇ ಕಾಣಿಸ್ತಾ ಇದೀಯ.
ಸುಮ್ಮನಿರಲ್ಲಿ
ಎಷ್ಟೊತ್ತನಾಗ ಓಡಿಸ್ತೀರ ಮೊದ್ಲೇ.
ಮಾಡಬೇಕು, ಯಾವಾಗೂ ಮಾಡೋಕ್ಕಾಯ್ತದ? ಬೆಂಗ್ಳೂರಿಗೆ ಹೋದರೆ ಗಾಡಿ ಓಡಿಸು ಗಾಡಿ ಓಡಿಸು, ಇನ್ನೇನು ಮಾಡ್ತೀಯ ಅಲ್ಲಿ?
ಹ್ಮ್ ಹೌದು.
ಬಂದು ಊರ ಕಡೆ ಬಂದಾಗ ಪೀಸಾಗೆ ಈ ಥರ ತಿನ್ಕೊಂಡು ಉಣ್ಕೊಂಡು ಖುಷಿ ಖುಷಿಯಾಗಿ ಹೋಗ್ಬೇಕು ವಾಪಸ್.
ಹ್ಮ್ ಹ್ಮ್ ಓಕೆನಪ್ಪ ಓಕೆನಪ್ಪ.
ಮೀನು ಕ್ಲೀನ್ ಆಯಿತು ಮಟ.
ಹ್ಮ್
ಇಲ್ಲಿ ನೋಡಿ ಇಲ್ಲಿ, ಓಂ ಗುಡ್ ಗುಡ್ ಸ್ವಾಹ, ಓಂ ಗುಡ್ ಗುಡ್ ಸ್ವಾಹ,
ಯಾವ
ಗುಡ್ ಗುಡ್ ಸ್ವಾಹ. ಈ ಕಡೆ ಚಟ್ಟಡ್ ಸ್ವಾಹ.
ಲೋ ಇವತ್ತು ನನ್ನ ಬರ್ಡೇ ಕಣೋ, ಇಲ್ಲೆಲ್ಲ ಓಡಾಡ್ತಿದ್ರಲ್ಲ ಏನೂ ಆಗಲ್ವೇನೋ?
ಏ ನಾನಿಲ್ವಾ ಬರೋ, ಜಾಸ್ತಿ ಮಂತ್ರ ಹಾಕಿದ್ರೆ ಅದು ತೊಂದರೆ ಆಗುತ್ತೆ.
ಮಗನ ನನ್ಗೆ ಏನಾರ ಆಗ್ಬೇಕು ಅವಾಗ ಐತೆ ನಿಂಕ.
ಏ ಬಿಡೋ, ಬ್ಯಾನರ್ ಹೊಡ್ಸ್ಬಿಡೋಣ ಅಲ್ಲಿ ಬ್ಯಾನರು.
ಏಯ್
ಆಮೇಲೆ ಹಾರಗಳಿಗೆಲ್ಲ ಬೇಕಾದ್ರೆ ಇವಾಗಲೇ ಏನು ಫೋನ್ ಮಾಡ್ಲೇನೋ?
ನಾನು ನಮ್ದರ್ ಕತೆ ಹೆಂಗಪ್ಪ ಹುಲಿಯ?
ಮತ್ತೆ ಸುಮ್ಮನೆ ಬಾ, ಏನಾಗಲ್ಲ, ತಲೆ ಕೆಡಿಸ್ಕೊಂಡ್ಬಾರ್ದು. ನಾವು ಅದ್ರ ಬಗ್ಗೆ ಯೋಚನೆ ಯೋಚನೆ ಮಾಡಿಲ್ಲ ಅಂದ್ರೆ ನಮ್ಮನ್ನೇ ಕೇಳೋರು
ಎಲ್ಲ ಕೇಳ್ತಾರೆ ಮಗನೇ. ಬಾ, ಲತ್ತಕ್ಕಾಗಲ್ಲ, ಹಿಂಗೋಗೋಣ. ಊರಲ್ಲಿ ಬಂದು ಒಂದು ಹದಿನೈದು ದಿನ ಇದ್ದಿದ್ದಕ್ಕೆ ಫುಲ್ ಕಪ್ಪೆದ್ದೋಗಿದ್ದೀನಿ.
ಆಗಲ್ಲ.
ಎಷ್ಟೋ ಅದು ಮೀನು
ನಾಲ್ಕು
ಅವಾಗ ಆರು ಥರ ಇದ್ದದ್ದು
ಎರಡು ಬಿಟ್ಟು ಬಂದೆ, ಚೆನ್ನಾಗಿರ್ಲಿ ಅಂತ.
ಎಲ್ಲ ಸೈಜ್ ಬಿಟ್ಟು ಮಗನ ಕ್ಲೀನ್ ಮಾಡ್ಬಿಟ್ಬಿಟ್ಟು ಬಂದಿದೀಯ. ಏನ್ ತಗೊಂಡಿಬೇಕು ಹೇಳು.
ಏ ಅದು ಅದ್ರಲ್ಲಿರೋ ಮೀನು ಊಟ ಬೇಡೇನೋ, ಅದಕ್ಕೆ ಎಲ್ಲ ಫ್ರೆಶ್ ಆಗಿ ಕ್ಲೀನ್ ಮಾಡಿ ಕ್ಲೀನಾಗಿ ಅದು ಮೇಲ್ಗಡೆದೆಲ್ಲ ತೆಗ್ದ್ಬಿಟ್ಟು ಹಾಕಿದ್ದೀನಿ.
ಹಾ ಹ್ಮ್ ಹ್ಮ್
ಅದರಲ್ಲಿ ಏನೋ ಕ್ಯಾಟ್ ಫಿಶ್ ಆಯ್ತಲ್ಲ, ಅದು ಈಸಿ ಆಗಲಿ ಅದು ತಿನ್ನೋದಕ್ಕೆ ಅಂತ.
ಹ್ಮ್ ಹಾ
ಹ್ಞೂ ಅದು ತಿಂತಾ ಇದ್ರೆ ಆ ಪುಣ್ಯವಂತ ಯಾರಪ್ಪ ಒಳ್ಳೆ ಒಳ್ಳೇದಾಗ್ಲಿ ಅವನಿಗೆ ಅಂತ ಆಶೀರ್ವಾದ ಮಾಡುತ್ತಂತೆ.
ಹ್ಮ್
ಅದಕ್ಕೆ
ಮೀನು ಸುಡಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ. ಉಪ್ಪು ಖಾರ ಇಲ್ಲ, ಏನೂ ಇಲ್ಲ, ಸುಡು ತಿನ್ನು.
ತಿಂದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹಾಂ, ಹೌದಾ?
ಹ್ಞೂ, ಅದ್ಯಾವ ಬೆಳ್ಳುಳ್ಳಿ ಕಬಾಬು ನಾವು ಸ್ಪೆಷಲ್ ಆಗಿ ಮಾಡ್ತಾ ಇರೋದಪ್ಪ.
ಯಾವ ಕಬಾಬು?
ಬೆಳ್ಳುಳ್ಳಿ ಕಬಾಬ್ ಎಲ್ಲ ಟ್ರೆಂಡು ಮುಗ್ದೈತೆ.
ಹ್ಞೂ,
ಅವಾಗೇನಿದ್ರು ಏನಿದು ತವಾ ಫಿಶ್ ಫ್ರೈ ತವಾನು ಇಲ್ಲ ಅಲ್ಲ.
ನಮ್ಮ ಬೇಬಿಯಲ್ಲಿ ನಿಂತಿದೆ. ಬೇಬಿ ಎಲ್ಲ ಆನೆ, ಆನೆ, ಮಿಸ್ಟರ್ ಆನೆ.
ಓ ಮಿಸ್ಟರ್ ಆನೆ ಮರಿ, ಅದು ಎತ್ಕೊಂಬಂದ ಮಾಡ್ತಾನೆ.
ಹೌದು. ಏನ ನಮ್ಮ ಮನೇಲಿ ಈ ಥರ ಕೆಲಸ ಮಾಡಿದರೆ ಹೊಟ್ಟೆ ತುಂಬ ಹಿಟ್ಟಾಕಿರೋರು. ನಾವು ನೋಡ್ರಿ
ಇವಾಗೇನು ಅರ್ಧಂಬರ್ಧ ಊಟ ಹಾಕ್ತಾರ?
ಏನ್ ಮೋಟ ಈ ಕಡೆ
ಇನ್ನೂ ಚೆನ್ನಾಗಿ ನೋಡ್ಕೊಂಡಿರೋರು ಕಣಲ್ಲಿ.
ಹೌದಾ?
ಈ ಥರ ಕೆಲಸ ಮಾಡಿಬಿಟ್ಟಿದ್ರೆ ನೋಡ್ರಿ, ಮಸಿ ಎಲ್ಲ ಮಾಡ್ಕೊಂಡು ನಾವು.
ಈ ಕಡೆ ಕಾಲು ಬಿಚ್ಚಿಬಿಡಲ್ಲ ಫಸ್ಟ್ ಲೇ, ಇಲ್ಲಿ ಕಾಲು ಇಲ್ಲ.
ಏನ್ ತರೋಣ ಇದು?
ಇದು ಕಾಡು ಮೆಣಸಿಗೆ, ಕಾಡು ಮೆಣಸಿಗೆ ಇದು ಹೆಲ್ತ್ಗೆ ಒಳ್ಳೆಯದು.
ಕಾಡು ಮೆಣಸಿಗೆ.
ಡೈಲಿ ಒಂದು ಎರಡು ಮೂರು ನಾಲ್ಕು ಕಾಯಿ ತಿಂದರೆ ಜ್ವರ ಕಫ ಇವೆಲ್ಲ ಕಂಟ್ರೋಲ್ ಮಾಡ್ತದೆ.
ಹಾಂ, ತಿಂದು ತೋರಿಸ್ತೀರಾ?
ಕೊಡು.
ನಮ್ಮ ಜನಗಳು ಇದಿಲ್ದಾನೆ ಏನು ಮಾಡೋದಿಲ್ಲ, ಪ್ರೂಫ್ ಇಲ್ದಾನೆ.
ಇದು ಕಾ ಮುಂದೆ ಇದೆ ಕಾಡು ಮೆಣಸಿಗೆ ಅಂತ.
ಹಾಂ
ಕಾಡು ಮೆಣಸಿಗೆ ಅಂತ ಯಾರಿಗೂ ಗೊತ್ತಿಲ್ಲ ಸುಮಾರು ಜನಕ್ಕೆ.
ಹಾಂ, ಏನಾಗಲ್ಲ.
ನಿಜ ಹೇಳ್ಬೇಕಂದ್ರೆ ನಂಗೆ ಗೊತ್ತಿರ್ಲಿಲ್ಲ.
ಹ್ಞೂ, ನಾನು ಡೈಲಿ ತಿಂತೀನಲ್ಲ.
ನಾ ರಿಕ್ವೆಸ್ಟ್ ಹಾಕೋಣ ಹಾಕುದ ಅಕ್ಕ, ಬರ್ರೋ ಬರ್ರೋ.
ನಾವು ಇತ್ತೀಚೆಗೆ ಕಾಡು ಮನುಷ್ಯರು ಆಯ್ತವೆ ಕಣ.
ಹೌದು ಹೌದು, ಅದೆಲ್ಲ ಏನೋ ಆರು ತಿಂಗಳಿಗೆ ವರ್ಷಕ್ಕೊಂದ್ಸತಿ ಅವಾಗವಾಗ ಆಗ್ಬೇಕು, ಇಲ್ಲ ಅಂದ್ರೆ ಆಗಲ್ಲ ಜೀವನ. ಇದೆಲ್ಲ ತಿಂದ್ರೇನೆ ಆರೋಗ್ಯ ಚೆನ್ನಾಗಿರೋದಂತ ನಮ್ಮ ಡಾಕ್ಟ್ರ್ ಹೇಳೋರೆ.
ಯಾವ ಡಾಕ್ಟ್ರಪ್ಪ?
ಹೆಸ್ರು ಮಾತ್ರ ಕೇಳಬೇಡ, ನನಗೂ ಗೊತ್ತಿಲ್ಲ.
ಅವ್ರ ಹತ್ರ ಹೋಗ್ಬಿಟ್ಟು ಇಂಟ್ರ್ಯೂ ತಗೊಬಂದಿರ್ವೆ ನಾನು.
ಹೌದಾ?
ಹೌ,
ಅಂತ ಬೇಸು.
ಚರ್ಮ ಹಂಗೆ ಚರ್ಮ ಹಂಗೆ ಕಿತ್ಕೊಂಬಂತು ಹೋಗು.
ಹ್ಞೂ, ಹಂಗೆ ಕಿತ್ಕೊಂಡ್ಬರ್ಬೇಕು, ಅವಾಗಲೇ ಟೇಸ್ಟ್ ಬರೋದು.
ಹುಷಾರು, ಆ ಕಡೆಗೆ ಹಾಕ್ಬಿಟ್ಟಿಯ ಮತ್ತೆ.
ಆ ಕಡೆ ಹಾಕಿದ್ರೆ ವೇಸ್ಟೇ ಅದು.
ಇರೋದೇ ನಾಲ್ಕು. ನಾನು ನಾನು ಒಂದು ಸಾಕಪ್ಪ.
ನೀನೇ ಎರಡು ಬಿಸಾಕಿಸ್ತಲ್ಲ.
ನಾನು ವಿಡಿಯೋ ಮಾಡ್ತೀನಿ ಒಂದ ಮೋಟೊಂದು. ಫಸ್ಟ್ ನೀನು ತಿನ್ ಮೋಟ.
ಲೋ ಸೀದಾಕ್ ಪಡ ಕೊಡಲು, ಎತ್ತೋ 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 ಲೇ ಎತ್ತೋ ಲೋ,
ಏಯ್ ಸುಮ್ಮನೆ ಕರೆಕ್ಟಾಗಿ ನೋಡು. ಏಯ್ ಅಲ್ಲಿ ಪ್ಲೇಟ್ ತೊಳಿ ಹೋಗೋ,
ತಿನ್ನಕ್ಕಾಗಲ್ಲ ಲೇ, ಎತ್ತ ಲೇ.
ಅಲ್ಲಿ ಪ್ಲೇಟ್ ತೊಳಿ ಹೋಗೋ.
ನೋಡ್ರಿ, ನೈಸರ್ಗಿಕವಾಗಿ ಏನು ಸಿಗ್ತದೆ ಅಂತ ಅಂದರೆ ಈ ಕೆರೆಯಲ್ಲಿ ಬಂದು ಮೀನು ಸಿಕ್ತು. ಅದಕ್ಕೆ ಪ್ಲೇಟ್ ಇಲ್ಲ, ಅದ್ರ ತಕ್ಕನಾಗ ಇಲ್ಲೇ ಎಲೆ ಸಿಗ್ತಾರೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಸಾಕೇನಿದ್ರು ಇಲ್ಲ, ಇನ್ನೊಂದು.
ಮೀನು ತಿಂತಾ ಇದ್ರೆ ಒಂದ್ ಮೂರ್ ಒಂದ್ ಮೂರ್ ಅನ್ಬೇಕು.
ಇನ್ನೊಂದು ಕಿತ್ಕೊ.
ಹೂನಪ್ಪ ಹೂನಪ್ಪ. ಹಾಯ್ ಫ್ರೆಂಡ್ಸ್, ಎಲ್ಲ ಮೀನೆಲ್ಲ ಹಿಡಿದಾಯಿತು, ಕ್ಲೀನ್ ಮಾಡಾಯಿತು, ಬೇಸು ಆಯಿತು, ರೆಡಿಯಾಗಿ ಇಲ್ಲಿದೆ. ನೋಡೋಣ, ಟೇಸ್ಟ್ ಮಾಡೋಣ ಹೇಗಿದೆ ಅಂತ.
ಚೆನ್ನಾಗಿದೆ, ಉಪ್ಪು ಖಾರ ಏನೂ ಇಲ್ಲ, ಹಾಲು ಸೂಪರಾಗಿದೆ. ಟ್ರೈ ಮಾಡಿ, ಸಖತ್ತಾಗಿದೆ. ಚೋಳ ಮಚ್ಚ ನೀನು ತಿನ್ನು. ಏನು ವೆದರು ಸಖತ್ತಾಗಿದೆ.
ಮಾಡು ಫುಲ್ ಅದೇ, ಇಲ್ಲ ಟೆನ್ ಎಕ್ಸ್ ಜೂಮ್ ಮಾಡು.